ಏ ಸಮೀರ್, ಯಾಕಪ್ಪ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತೀಯಾ? ಏ ಗುರು, ಏನು ನಿನ್ಗೇನು ಮಾಡೋಕೆ ಕೆಲ್ಸಿಲ್ವಾ? ಏನಮ್ಮ ನೀನು ಸಿಗು, ನಿನಗೈತೆ, ಏ ನಿನ್ನ ಮನೆಗೆ ಬರ್ತೀನಿ ಕಣ ಹುಡಿಕೊಂಡು ಅಂತ ಹೇಳೋ ಬೋಳಿ ಮಕ್ಳಿಗೆ ಗುರು ಸಮೀರ್ ಬ್ರೋ, ದೇವ್ರಾಣೆ ಎದುರು ಬೇಡ, ಕಚ್ಚೆನೂ ಕಟ್ಬೇಡ. ಯಾಕೆ ಅಂದರೆ ನೀನು ನಿಜಾನ ತಗೊಂಬಂದು ಜನಗಳಿಗೆ ತಲುಪಿಸಿದ್ಯಾ. ಯಾವುದೇ ಕಾರಣಕ್ಕೆ ಹೆದರಬೇಡಿ ಬ್ರೋ, ನಿಮ್ಮ ಹಿಂದೆ ಕನ್ನಡಿಗರಿರ್ತೀವಿ. ಈ ಹೋರಾಟಕ್ಕೆ ನಮ್ಮ ಬೆಂಬಲನೂ ಇದೆ. ಸೊ ನೀವು ಯಾವಾಗ ಇದೆಲ್ಲ ಸತ್ಯಾಸತ್ಯತೆನ ತಗೊಂಬಂದಿಟ್ರೋ ಆ ನನ್ನ ಮಕ್ಳಿಗೆ ತಗ್ಲಾಕೊಂಬಿಡ್ತೀವಿ ಅನ್ನೋ ಭಯ ಬಂತೇನೋ, ಯಾಕೆಂದ್ರೆ ಅದಕ್ಕೆ ಅವ್ರ ಪರವಾಗಿರೋರ್ನ ಕರ್ಕೊಂಬಂದು ನಿಮ್ಮನ್ನ ಮಾತಾಡಿಸ್ತಾ ಇದ್ದಾರೆ. ಸೊ ಇಲ್ಲಿ ಯಾವ ಧರ್ಮ ಜಾತಿ ಮತ್ತೊಂದಿಲ್ಲ. ಅವ್ರು ಮಾತಾಡಿರೋದು ಹುಡುಗಿಗೆ ಈ ಥರ, ಹೆಣ್ಮಕ್ಳಿಗೆ ಈ ಥರ ಆಗಿದೆ ಅಂತ ನೀವು ಕರೆಕ್ಟಾಗಿ ತೊಗೊಂಬಂದು ಕೊಟ್ಟಿದ್ದೀರಾ. ನೀವು ಹೇಳಿದ್ದು ಡೇಟು, ಟೈಮು, ಇಸ್ವಿ ಎಲ್ಲ ಕರೆಕ್ಟಾಗಿದೆ. ಆ ಟೈಮಲ್ಲಿ ಆ ಡೇಟಲ್ಲಿ ಎಲ್ಲ ಕೇಸಸ್ಸು ನಡೆದಿದೆ, ಎಲ್ಲ ಚೆಕ್ ಮಾಡಿದ್ದೀವಿ. ಸೊ ಸಮೀರ್ ಬ್ರೋ, ಯಾವುದೇ ಕಾರಣಕ್ಕೂ ಹೆದರಬೇಡಿ, ನಿಮ್ಮ ಜೊತೆ ನಾವು ಕನ್ನಡಿಗರು ಇರ್ತೀವಿ. ಯಾವುದೇ ಕಾರಣಕ್ಕೂ ನಿಮ್ಮನ್ನ ನಾವು ಬಿಟ್ಕೊಡಲ್ಲ. ಆದರೆ ಬಟ್ ಬ್ರೋ, ಜೊತೇಲಿ ನಿಯತ್ತಾಗಿರೋ, ಫ್ರೆಂಡ್ಶಿಪ್ಗೆ ಲಾಯಲ್ ಆಗಿರೋ ಗಾಂಡು ನನ್ನ ಮಕ್ಕಳು ನಿಕ್ಕೊಳ್ಳಿ. ಯಾಕೆಂದರೆ ಇವತ್ತು ನೋಡಿ, ನಿಮ್ಮ ನಿಮ್ಮ ಅಡ್ರೆಸ್ಸು, ನಿಮ್ಮ ನಂಬರ್ನ ಜೊತೆಲಿರೋರೇ ಲೀಕ್ ಮಾಡಿದ್ದಾರೆ ಅಂದರೆ ಅವ್ರೆಂಥ ಬೆರ್ಕೆ ನನ್ನ ಮಕ್ಕಳು ಅಂತ. ಸೊ ಯಾವುದೇ ಕಾರಣ ನೀವು ಸೆಕ್ಯೂರಿಟಿ ಟೈಟ್ ಮಾಡ್ಕೊಳ್ಳಿ. ಅಂದರೆ ಸೆಕ್ಯೂರಿಟಿಯನ್ನೇ ನಿಮ್ಮ ಸುತ್ತಮುತ್ತ ಇರೋರನ್ನ ಕರೆಕ್ಟಾಗಿ ಲಾಯಲ್ ಆಗಿರೋರನ್ನ ಇಕ್ಕೊಳ್ಳಿ. ನೀವು ಯಾವುದೇ ಕಾರಣಕ್ಕೂ ಹೆದರಬೇಡಿ, ನಿಮ್ಮ ಜೊತೆ ನಾವಿರ್ತೀವಿ. ಮತ್ತು ವೀಡಿಯೋಸ್ ಮಾತ್ರ ಚೆನ್ನಾಗಿದೆ, ನೀವು ಎಲ್ಲ ಸತ್ಯತೆಯನ್ನು ತೊಗೊಂಬಂದು ಕೊಟ್ಟಿದ್ದೀರಾ. ಕಣ್ಮುಂದೆ ಒಂದೊಂದು ಪಾಯಿಂಟ್ನೂ ಬಿಚ್ಚಿ ಬಿಚ್ಚಿ ನಮ್ಮ ಕಣ್ಮುಂದೆ ಆ ಇನ್ಸಿಡೆಂಟ್ ಹಿಂಗೆ ನಡೆದಿದೆ ಅನ್ನೋದು ನಮ್ಮ ಕಣ್ಮುಂದೆ ಬಂದಿದೆ. ಅದೇ ರೀತಿಯಾಗಿ ನೀವು ಯಾವುದೇ ಕಾರಣಕ್ಕೂ ಹೆದರಬೇಡಿ ಬ್ರೋ.